ನಮಸ್ಕಾರ ಸ್ನೇಹಿತರೆ, ಇದು ಭುವನೇಶ್ವರಿ ನಗರದಲ್ಲಿರ್ತಕ್ಕಂಥ ಡ್ರೈ ಫ್ರೂಟ್ಸ್ ಪರಿಸರ ಫುಡ್ಸ್. ಚಿಕ್ಕಮಗಳೂರು ಕಾಫಿ ಕೂಡ ಇಲ್ಲಿ ದೊರೆಯುತ್ತದೆ. ಇಲ್ಲಿ ನಿಮಗೆ ಸಮರ್ಥ ರೊಟ್ಟಿ, ಖಡಕ್ ಜೋಳದ ರೊಟ್ಟಿ ಹಾಗೂ ಸಜ್ಜೆ ರೊಟ್ಟಿ ದೊರೆಯುತ್ತದೆ. ಮತ್ತು ಇಲ್ಲಿ ಫ್ರೆಶ್ ಇರುತ್ತೆ, ತಾಜಾ ತಾಜಾ ಇರ್ತದೆ ರೊಟ್ಟಿಗಳು. ನೀವು ಡೇಟ್ ಡೇಟ್ ಕೂಡ ನೋಡ್ಬೋದು. ಇದು ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದಿದೆ. ಇವತ್ತು ಕೂಡ ಫ್ರೆಶ್ ರೊಟ್ಟಿಗಳು ಬಂದಿದ್ದಾವೆ, ಬಂದಿದೆ ನೋಡಿ. ಇದು ಮೊದಲು ಬಂದಿದ್ದು. ತುಂಬ ಫಾಸ್ಟ್ ಮೂಮೆಂಟ್ ಇದೆ. ಯಾಕಂದರೆ ಇಲ್ಲಿ ಸಾಕಷ್ಟು ತಿಂಡಿ ತಿನಿಸುಗಳಿದೆ, ಉಪ್ಪಿನಕಾಯಿಗಳಿದೆ, ಚಟ್ನಿ ಪುಡಿಗಳು ಸಿಗ್ತವೆ. ಅದಕ್ಕೆ ಪೂರಕವಾಗಿರ್ತಕ್ಕಂಥ ವಸ್ತುಗಳು ಕೂಡ ಇಲ್ಲಿ ದೊರೆಯೋದ್ರಿಂದ ರೊಟ್ಟಿ ಬೇಗ ಬೇಗ ಇಲ್ಲಿ ಖರ್ಚಾಗತ್ತೆ. ಇಲ್ಲಿ ಯೋಗೇಶ್ ಅಂತೇಳಿ ಮಾಲಕರು. ಇಲ್ಲಿ ಇವರು, ನಿಮ್ಮ ಹೆಸರು ಸರ?
ನನ್ನ ಹೆಸರು ಭೈರವ ಅಂತ.
ಭೈರವ್ ಸರ್ ಅಂತ ಇರ್ತಾರೆ. ಇಲ್ಲೊಬ್ಬ ಮೇಡಮ್ ಇರ್ತಾರೆ. ನೀವು ಕೇಳಿ ಈ ರೊಟ್ಟಿಯನ್ನು ಪಡ್ಕೋಬೋದು. ಅವ್ರ ಬಾಯಲ್ಲಿ ಕೇಳೋಣ, ಈ ರೊಟ್ಟಿ ಹೇಗೆ ಜನರ ಪ್ರತಿಕ್ರಿಯೆ ಇದೆ. ನಮಸ್ಕಾರ ಸರ.
ನಮಸ್ಕಾರ.
ನಮ್ಮ ಈಗ ಸಮರ್ಥ ರೊಟ್ಟಿ ಬಗ್ಗೆ ಜನ ಏನು ಹೇಳ್ತಾರೆ?
ಸೊ ಇದು ಪ್ರ- ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಈ ರೊಟ್ಟಿ.
ಹಾಂ.
ಎಲ್ಲ ಜನಗಳಿಗೆ ತಿಳ್ಕೊಂಡ್ರೆ ಇದನ್ನ ಚಪಾತಿ ಪೂರಿ ತಿನ್ನೋದ್ ಬದಲು ಇದನ್ನ ತಿಂದ್ರೆ ಬಹಳ ಹೆಲ್ತ್ಗೆ ಒಳ್ಳೇದು.
ಹಾಂ, ತುಂಬ ಒಳ್ಳೆಯದು. ಬಿ ಪಿ ಶುಗರ್ ಇದ್ದವ್ರಿಗೆ.
ಅದರಿಂದ S S B P sugar ಅವ್ರಿಗೆ ಬಹಳ ಒಳ್ಳೇದು.
ಹಾಂ ಹಾಂ
ಇಲ್ಲಿ ಭುವನೇಶ್ವರಿ ನಗರದಲ್ಲಿ ನಮ್ಮ ಕಾಫಿ ಟುಡೇಸ್ ಕಾಫಿಲಿ ಸಿಗುತ್ತೆ.
ಹ್ಞೂ ಸಿಗುತ್ತೆ,
ದಯವಿಟ್ಟು ಎಲ್ಲರೂ ಬಂದು ಒಂದ್ಸಾರಿ ಟೇಸ್ಟ್ ನೋಡಿ ಆಮೇಲೆ ತಗೊಂಡೋಗಿ.
ತೊಗೊಂಡೋಗಿ. ಆಮೇಲೆ ಇದು ಈ ರೊಟ್ಟಿ ತಿನ್ನೋದ್ರಿಂದ ಬೇಗ ಹಸಿವಾಗಲ್ಲ.
ಹಾ, ಅಷ್ಟು ಹೇಳ್ತೀನಿ. ಹಸು ಆಗಲ್ಲ, ಹೌದು, ಗಟ್ಟಿ ಇದು.
ಹ್ಞೂ, ಬೇಗ ಹಸಿವಾಗಲ್ಲ. ಸುಮಾರು ಹೊತ್ತು ಅವರು ಕೆಲಸ ಆರಾಮಾಗಿ ಮಾಡ್ಬೋದು, ಒಳ್ಳೆಯ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು ಅಲ್ವಾ?
ಹೌದು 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 ಬಹಳ ಚೆನ್ನಾಗಿದೆ, ಚೆನ್ನಾಗಿರುತ್ತೆ.
ಆರೋಗ್ಯ ಆರೋಗ್ಯ ಚೆನ್ನಾಗಿರುತ್ತೆ, ಚೆನ್ನಾಗಿ
ಹಾಳು ಮುಳು ತಿನ್ನೋದ್ ಬದಲು ಇದನ್ನ ತಿಂದ್ರೆ ಬಹಳ ತುಂಬಾ ಚೆನ್ನಾಗಿರುತ್ತೆ.
ತಿನ್ನೋದ್ರಿಂದ. ಆಮೇಲೆ ಎಲ್ಲರ ಇದು ಪ್ರವಾಸಕ್ಕೆ ತೊಗೊಂಡು ಹೊಂಟ್ರೆ ಇದು ಸುಮಾರು ದಿನ ನಾವು ಇಟ್ಟು ಕೂಡ ತಿನ್ಬೋದಲ್ವಾ?
ಹ್ಮ್ ಇಡ್ಬೋದು ಇಡ್ಬೋದು.
ಬರೀ ಒಂದು ಚಟ್ನಿ ಮೊಸರು ನಮ್ಮ ಜೊತೆಲಿದ್ರೆ ಆ ರೊಟ್ಟಿಯನ್ನು.
ಹೌದು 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 ಹೌದು. ಮೂರ್ ದಿನ ನಾಲ್ಕು ದಿನ ಇಟ್ಟು ತಿನ್ಕೋಬಹುದು, ತಿನ್ನಬಹುದು ಎಲ್ಲ.
ಓಕೆ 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 ಹಾಂ, thank you thank you.
ಆಯ್ತು ಸರ್, thank you.